ಒಂದು ಊರು, ಆ ಊರಿನ ಎದೆ ಬಡಿತ ಕೇಳೋಕೆ ಇಡೀ ನಾಡೇ ಕಾಯ್ತಿದೆ. ಅಗೆದಷ್ಟು ಆಳ, ಏರಿದಷ್ಟು ಎತ್ತರ. ಇದು ಹಾವೇರಿ ಜಿಲ್ಲಾ ಸವಣೂರು ತಾಲೂಕಿನ ಕಲಿವಾಳ ಅಖಾಡ. ಇಲ್ಲಿ ಹೋರಿಗಳು ಅಬ್ಬರಿಸಿದ್ರೆ ಭೂಮಿ ನಡುಗುತ್ತೆ, ಕೆರಳಿದ ನಂದಿ ಕಣ್ಣು ಬಿಟ್ರೆ ಶತ್ರುಗಳ ಎದೆ ಒಡೆಯುತ್ತೆ. ಆ ಕಿಚ್ಚು ನೋಡೋಕೆ ನೀವು ರೆಡಿನಾ? ಇಂತಹ ನೂರಾರು ಜವಾರಿ ಹೋರಿ ಹಬ್ಬಗಳ ಕಿಚ್ಚನ್ನ ನಿಮ್ಮ ಮುಂದೆ ತರೋದು ನಮ್ಮ Kannada Corner ಯೂಟ್ಯೂಬ್ ಚಾನೆಲ್. ಮಣ್ಣಿನ ಸಂಸ್ಕೃತಿಯನ್ನ ಪ್ರೀತಿಸೋರು ಈಗಲೇ ನಮ್ಮ ಚಾನೆಲ್ Subscribe ಮಾಡಿ ಬೆಂಬಲಿಸಿ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕಲಿವಾಳ ಗ್ರಾಮದಲ್ಲಿ ಈಗ ಅಧಿಪತ್ಯದ ಎರಡನೇ ಅಧ್ಯಾಯ ಶುರುವಾಗಿದೆ. ಕಲಿವಾಳದ ಹಿಂದೂ ಸಾಮ್ರಾಟ್ ಮತ್ತು ಅಭಿಮನ್ಯು ಹೋರಿ ಅಭಿಮಾನಿ ಬಳಗದಿಂದ ದ್ವಿತೀಯ ಬಾರಿಗೆ ಈ ಭಾರೀ ಧನ ಬೆದರಿಸುವ ಸ್ಪರ್ಧೆ ಆಯೋಜಿಸಲಾಗಿದೆ. ಒಮ್ಮೆ ಬಂದ್ರೆ ಅದು ಆಕಸ್ಮಿಕ, ಆದ್ರೆ ಎರಡನೇ ಬಾರಿಗೆ ಬರ್ತಿದ್ದೇವೆ ಅಂದ್ರೆ ಅದು ನಮ್ಮ ಅಧಿಪತ್ಯ. ಇದು ಬರೀ ಆಟ ಅಲ್ಲ, ಇದು ಕಲಿವಾಳದ ಜನರ ಅಭಿಮಾನದ ಸಂಕೇತ. ಹತ್ತಾರು ಹಳ್ಳಿಗಳ ಹೈದರು, ನೂರಾರು ಜವಾರಿ ಹೋರಿಗಳು ಒಂದೇ ಕಡೆ ಸೇರಿದ್ರೆ ಅಲ್ಲಿ ಸೃಷ್ಟಿಯಾಗುವುದು ಇತಿಹಾಸ. ಇಲ್ಲಿನ ಅಖಾಡದಲ್ಲಿ ಮಣ್ಣು ಹಾರಿದ್ರೆ ಅದು ವಿಜಯದ ಸಂಕೇತ, ಹಗ್ಗ ಬಿಟ್ಟರೆ ಅದು ಸಿಂಹದ ಗರ್ಜನೆ. ಈ ಭರ್ಜರಿ ಕಾಳಗ ನೋಡೋಕೆ ಕಣ್ಣು ಎರಡು ಸಾಲದು. ಈಗ ಬರ್ತಾರೆ ನೋಡಿ ಸಾವಿನ ದವಡೆಗೆ ಕೈ ಹಾಕೋ ಕಿಲಾಡಿಗಳು. ಇವರೇ ನಮ್ಮ ಹೋರಿ ಹಿಡಿತಗಾರರು. ಕೆರಳಿದ ನಂದಿಯ ಕೊಂಬಿಗೆ ಎದೆಯೊಡ್ಡಿ ನಿಲ್ಲೋ ಕೆಚ್ಚೆದೆಯ ಸಾಹಸಿಗಳು ಇವರು. ಇದು ಮಾಡು ಇಲ್ಲವೇ ಮಡಿ ಕಾಳಗ. ಹಗ್ಗ ಹಿಡಿದು ಇತಿಹಾಸ ಬರೆಯೋಕೆ ಬಂದಿರೋ ಈ ಧೀರರ ತಾಕತ್ತಿಗೆ ಈ ಕಲಿವಾಳದ ಮಣ್ಣೇ ಸಾಕ್ಷಿ. ಇಲ್ಲಿ ಅಪ್ರತಿಮ ಸಾಹಸ ತೋರುವ ಹಿಡಿತಗಾರರಿಗೆ ಭರ್ಜರಿ ಬಹುಮಾನ ನೀಡಲಾಗುತ್ತದೆ. ಹಾಗೆ ಇಲ್ಲಿ ನಡೆಯೋದು ಪಕ್ಕಾ ನಿಯತ್ತಿನ ಹಬ್ಬ. ಬಂಪರ್ ಬಹುಮಾನವನ್ನ ಅಖಾಡದಲ್ಲಿಯೇ ಅನೌನ್ಸ್ ಮಾಡಲಾಗುವುದು. ಸಣ್ಣ ಪುಟ್ಟ ಬಹುಮಾನಗಳನ್ನು ಅವತ್ತೇ ಕೊಟ್ಟು ಬಂಪರ್ ಹಾಗೂ ಇನ್ನಿತರ ದೊಡ್ಡ ಬಹುಮಾನಗಳನ್ನು ಕೇವಲ ಎರಡು ದಿನ ಆದ್ಮೇಲೆ ನೀಡುತ್ತೇವೆ. ಹಬ್ಬ ಮುಗಿದ ದಿನವೇ ಬಹುಮಾನ ನೀಡುವ ಭರವಸೆ ನಮ್ಮ ಕಲಿವಾಳ ಕಮಿಟಿಯದ್ದು. ದಿನಾಂಕ ಮರಿಬೇಡಿ, ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ. ಸವಣೂರು ತಾಲೂಕಿನ ಕಲಿವಾಳ ಗ್ರಾಮಕ್ಕೆ ನೀವೆಲ್ಲರೂ ಬನ್ನಿ. ವಿಶೇಷವಾಗಿ ಡಿಜೆ ಮತ್ತು ಪೆಂಡಾಲ್ ವ್ಯವಸ್ಥೆ ಇರುತ್ತದೆ. ದಮ್ಮು ಇರೋರು ಅಖಾಡಕ್ಕೆ ಬನ್ನಿ, ತಾಕತ್ತು ಇರೋರು ಅಬ್ಬರ ನೋಡಿ. ಕಲಿವಾಳದ ಕಲಿಗಳು ನಿಮ್ಮನ್ನ ಕೈಬೀಸಿ ಕರೆಯುತ್ತಿದ್ದಾರೆ.